ನಮಸ್ಕಾರ ಸ್ನೇಹಿತರೆ, ನಾನು hanumant Magi. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ರು. ಈಗಾಗಲೇ ಐವತ್ತು ದಿನಗಳು ಕಳೆದು ಹೋಗ್ಬಿಟ್ಟಿದೆ. ಯಾವುದೇ ರೀತಿಯಾದಂಥ ಹೊರಗಡೆಯಿಂದ ಸ್ಪರ್ಧಿಗಳು ಬರ್ತಾ ಇಲ್ಲ ಅಥವಾ ಫ್ಯಾಮಿಲಿಯವರಿಗೂ ಕೂಡ ಅವಕಾಶಗಳನ್ನು ಕೊಡ್ತಾ ಇಲ್ಲ. ಇಷ್ಟೊಂದು ದಿನಗಳೇ ಕಳೆದು ಹೋಗ್ಬಿಟ್ಟಿದ್ದಾವೆ. ಬಿಗ್ ಬಾಸ್ ಮನೆಯಲ್ಲಿ ಒಂದೇನು ಸ್ಪೆಷಲ್ ಅಂತ ಕ್ರಿಯೇಟ್ ಆಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಕೂತ್ಕೊಂಡಿದ್ರು. ಆದರೆ ಇವತ್ತು ಅಂಥವ್ರಿಗೆಲ್ರಿಗೂ ಕೂಡ ಒಂದು ಸಂತೋಷದ ವಿಷಯ. ಈಗ ಕಳೆದ ಬಿಗ್ ಬಾಸ್ನ ಕೆಲವು ಕಂಟೆಸ್ಟೆಂಟ್ಗಳಾಗಿರ್ತಕ್ಕಂಥವ್ರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಒಂದು ಪಾರ್ಟಿ ಅಂತದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳಾಗಿ ಬಂದಿರತಕ್ಕಂಥವರು ಚೈತ್ರ, mokshita, ugram manju, trivikram, ಅದೇ ರೀತಿ rajat, ಈ ಐದು ಜನ ಗೆಸ್ಟ್ ಆಗಿ ಬಂದಿದ್ದಾರೆ. ಇನ್ನು ಈ ಒಂದು ಫೈನಲಿಸ್ಟ್ ಆಗಿ ಅಥವಾ ವಿನ್ನರ್ ಆಗಿರ್ತಕ್ಕಂಥ, ಅಂದರೆ ಮಾಜಿ ಸ್ಪರ್ಧಿಯಾಗಿರ್ತಕ್ಕಂಥ hanumant Lamani ಅವರಿಗೆ ಯಾಕೆ ಅವಕಾಶ ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಪ್ರಶ್ನೆ ಅಂತದ್ದೆಲ್ಲವೂ ಕೂಡ ಕಾಡ್ತಾ ಇದೆ. ಅವರೇ ಬ್ಯುಸಿಯಾಗಿದ್ದಾರಾ ಅಥವಾ ಬೇರೆ ರೀತಿಯಲ್ಲಿ ಅವರಿಗೆ ಗೆಸ್ಟ್ ಆಗಿ ಕರೆಸ್ಕೊಳ್ತಾರಾ, ಈ ರೀತಿಯಾದಂಥದ್ದು ಒಂದು ಕುತೂಹಲ ಅಂತದ್ದೆಲ್ಲವೂ ಕೂಡ ಜನರಲ್ಲಿ ಇದೆ. ಸೊ ಈ ಕುರಿತಾಗಿ ಬಿಗ್ ಬಾಸ್ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಏನೇನು ಸನ್ನಿವೇಶಗಳಾಗಿದ್ದಾವೆ, ಈ ಒಂದು ರೋದನೆ ಅಂತದ್ದೆಲ್ಲವೂ ಕೂಡ ಎಕ್ಸ್ ರೋದನೆ, ರೋದನೆ, ಮಾತೇ ಬರ್ತಿಲ್ಲ, ಮಾತನಾಡ್ತಾ ಇಲ್ಲ. ಸೊ ಈ ಕುರಿತಾಗಿ ಒಂದಿಷ್ಟು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳು ಮಾತನಾಡಿಕೊಂಡಿರ್ತಕ್ಕಂಥದ್ದು, ಒಂದಿಷ್ಟು ಕಾಮಿಡಿ ಅಂತದ್ದೆಲ್ಲವೂ ಕೂಡ ಆ ಒಂದು ಮನೆಯಲ್ಲಿ ಆಗಿದೆ. ಸೊ ಆ ಕುರಿತಾಗಿ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೀವೇನಾದ್ರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಈ ಕೂಡಲೇ ಪೇಜನ್ನು ಫಾಲೋ ಕೂಡ ಮಾಡ್ಕೊಳ್ಳಿ. ಸ್ನೇಹಿತರೆ, ಏನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಬಿಗ್ ಬಾಸ್ ಮನೆಗೆ ಒಂದು ಫೋನ್ ಬರುತ್ತೆ. ಬಿಗ್ ಬಾಸ್ ಪ್ಯಾಲೇಸ್ ಅನ್ನೋ ರೀತಿಯಲ್ಲಿ ugram manju ಅವರು ಕೇಳ್ತಾರೆ. ಬಿಗ್ ಬಾಸ್ ಮನೆಯಿಂದ ಸ್ಪಂದನ ಅವರು ಕಾಲ್ ರಿಸೀವ್ ಮಾಡ್ತಾರೆ. ಕಾಲ್ ರಿಸೀವ್ ಮಾಡಿ ಹೌದು ಅಂತಾರೆ. ನಾವು ಒಂದಿಷ್ಟು ರೂಮ್ನ ಬುಕ್ ಮಾಡಿದ್ವಲ್ಲ, ಬರ್ತಾ ಇದ್ದೀವಿ ಆನ್ the way ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದಾದ ಬಳಿಕ ಬಿಗ್ ಬಾಸ್ ಮನೆಗೆ ಈ ಐದು ಜನ ಕಂಟೆಸ್ಟೆಂಟ್ಗಳು, ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಸೊ ಮಾಜಿ ಆ ಸ್ಪರ್ಧಿಗಳು ಬಂದು ಬಿಡ್ತಾರೆ. ಸೊ ಬಂದ ನಂತರ ಒಂದಿಷ್ಟು ಮಾತಿನ ಚಕಮಕಿ ಆಗುತ್ತೆ, ಪಾರ್ಟಿ ಅಂತದ್ದೆಲ್ಲವನ್ನು ಕೂಡ ಮಾಡ್ತಾರೆ. ಸೊ trivikram ಆಗಿರ್ಬೋದು, ಅದೇ ರೀತಿಯಾಗಿ rajat ಆಗಿರ್ಬೋದು, ಗಿಲ್ಲಿಯನ್ನು ಗೋಳಾಕೋತಾರೆ. ಸೊ ನೀನು ಒಬ್ಬ ರೋದನೆ ಆದರೆ ನಾವೆಲ್ಲ ಎಕ್ಸ್ ರೋದನೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಇನ್ನು ಕಾವ್ಯಗೆ ಕಾವು ಕಾವು ಅನ್ನೋದ್ರಿಂದ ಗಿಲ್ಲಿಗೆ ಒಂದಿಷ್ಟು ಬೇಜಾರಾಗುತ್ತೆ, ಆ ರೀತಿಯಾಗಿ ಹೇಳಬೇಡ ಅಂತ ಗಿಲ್ಲಿ ಹೇಳ್ತಾನೆ. ಸೊ ನಿನ್ನನ್ನು ಬೇಜಾರು ಮಾಡೋದಕ್ಕೋಸ್ಕರನೇ ನಾವಿಲ್ಲಿ ಬಂದಿದ್ದೀವಿ ಅನ್ನೋ ರೀತಿಯಲ್ಲಿ, ಅಂತಂದ್ರೆ ತಮಾಷೆ ರೀತಿಯಲ್ಲಿ ಈ ಒಂದು ಬ ಮಾಜಿ ಸ್ಪರ್ಧಿಗಳು ಕೂಡ ಹೇಳುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸೀಸನ್ನಲ್ಲಿ ಬಿಗ್ ಬಾಸ್ನಲ್ಲಿ ಇದೊಂದು ಹೊಸದನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಸಹಜವಾಗಿ ಹಳೆಯ ಸ್ಪರ್ಧಿಗಳು ಬರುವಂಥದ್ದು ಎಲ್ಲವೂ ಕೂಡ ರೂಢಿ ಇದೆ. ಆದರೆ ಈ ಒಂದು ಸೀಸನ್ನಲ್ಲಿ ಐವತ್ತು ದಿನಗಳು ಕಳೆದರೂ ಕೂಡ ಯಾವುದೇ ರೀತಿಯಾದಂಥ ಒಂದು ಹೊಸ ಹುರುಪು ಸಿಕ್ಕಿರಲಿಲ್ಲ. ಹೊರಗಡೆಯಿಂದ ಪ್ರೇಕ್ಷಕರಾಗಲಿ ಅಥವಾ ಯಾರೂ ಕೂಡ ಬರೋದಕ್ಕೆ ಅವಕಾಶಗಳು ಇದ್ದಿರಲಿಲ್ಲ. ಇವರುಗಳ ಜೊತೆ ಮಾತನಾಡೋದಕ್ಕೆ ಕೆಲವೊಂದು ಸಿನಿಮಾ ಪ್ರಮೋಷನ್ ಅಥವಾ ಆ ರೀತಿಯಾಗಿ ಬಂದಿದ್ರು ವಿನಃ ಈ ರೀತಿಯಾಗಿ ಸ್ಪರ್ಧಿಗಳು ಬರೋದಕ್ಕೆ ಅವಕಾಶಗಳು ಅಂತದ್ದು ಯಾವುದು ಕೂಡ ಇರಲಿಲ್ಲ. ಹಾಗಾಗಿ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಸಾಕಷ್ಟು ಜನ ಕುತೂಹಲದಿಂದ ಕಾಯ್ತಾ ಇರುವಂತಹ, ಕುತೂಹಲದಿಂದ ಬಿಗ್ ಬಾಸ್ ಅನ್ನು ನೋಡ್ತಾ ಇರುವಂತಹ ವೀಕ್ಷಕರಿಗೆ ಒಂದು ಒಳ್ಳೆಯ ಉತ್ತರ ಸಿಕ್ಕಿಬಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳು ಬಂದಿರತಕ್ಕಂಥದ್ದು ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.